ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯನ್ನು ಕಂಡದ್ದು ಎಂಬ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಕಣ್ಣಿಟ್ಟು ನೋಡುತ್ತಿದ್ದ ಅಶೋಕವನವು ಕಲ್ಪಲತೆಗಳಿಂದ ದಿವ್ಯ ಪರಿಮಳವುಳ್ಳದ್ದಾಗಿ ಸೌಧಗಳಿಂದಲೂ ಕೋಗಿಲೆಗಳ ಕೂಗಿನಿಂದಲೂ ಶೋಭಿಸುತ್ತಾ ದೇವೇಂದ್ರನ ನಂದನ ವನದಂತೆ ಶೋಭಿಸುತ್ತಿದ್ದಿತು. ಅಶೋಕ, ಕರ್ಣಿಕಾರ, ಮುತ್ತುಗ ಮುಂತಾದ ವೃಕ್ಷಗಳಲ್ಲಿ ಪುಷ್ಪಗಳು ಅರಳಿ ಅವುಗಳ ಭಾರದಿಂದ ಮರಗಳು ಬಾಗಿದ್ದವು. ನಾನಾ ವರ್ಣದ ಪುಷ್ಪಗಳಿಂದ ಶೋಭಿಸುತ್ತಿದ್ದ ಮರಗಳು ಚಿನ್ನದ ಮರಗಳಂತೆಯೂ ಬೆಂಕಿಯ ಜ್ವಾಲೆಯಂತೆಯೂ ಅಂಜನದ ರಾಶಿಗಳಂತೆಯೂ ಕಂಗೊಳಿಸುತ್ತಿದ್ದವು. ಪುಷ್ಪಗಳೆಂಬ ರತ್ನಗಳಿಂದ ಸಮುದ್ರದಂತೆಯೂ ಅವುಗಳ ಸುಗಂಧದಿಂದ ಗಂಧಮಾದನ ಪರ್ವತದಂತೆಯೂ ಎಸೆಯುತ್ತಿತ್ತು. ಅವನ್ನೆಲ್ಲ ನೋಡುತ್ತಿದ್ದ ಹನುಮಂತನಿಗೆ ಕೈಲಾಸ ಪರ್ವತದಂತೆ ಬಿಳುಪಾದ ಒಂದು ದೊಡ್ಡ ಮಂದಿರವು ಗೋಚರಿಸಿತು. ಅದರ ಸಮೀಪದಲ್ಲಿ ಅನೇಕ ರಾಕ್ಷಸ ಸ್ತ್ರೀಯರಿಂದ ಸುತ್ತುವರಿಯಲ್ಪಟ್ಟಿದ್ದ ಒಬ್ಬ ತರುಣಿಯನ್ನು ಹನುಮಂತನು ನೋಡಿದನು. ಅವಳು ದುಃಖಾತಿಶಯದಿಂದ ನಿಟ್ಟುಸಿರನ್ನು ಬಿಡುತ್ತಾ ಶುಕ್ಲ ಪಕ್ಷದ ಚಂದ್ರನಂತೆ ಕೃಶವಾದ ದೇಹವುಳ್ಳವಳಾಗಿದ್ದಳು. ಅವಳು ಮಾಸಿದ ಒಂಟಿ ಸೀರೆಯನ್ನುಟ್ಟು ಆಭರಣಗಳಿಲ್ಲದೆ ಒಂದಾನೊಂದು ತಾವರೆಯ ಬಳ್ಳಿಯಂತೆ ಕಾಣಿಸುತ್ತಿದ್ದಳು. ಮಂಗಳನಿಂದ ಪೀಡಿಸಲ್ಪಟ್ಟ ರೋಹಿಣೀ ನಕ್ಷತ್ರದಂತೆ ತನುಕಾಂತಿಯುಳ್ಳವಳಾಗಿದ್ದಳು. ಅವಳು ಕಣ್ಣೀರು ಬಿಡುತ್ತಾ ದೊಡ್ಡದಾದ ಚಿಂತೆಯಲ್ಲಿ ಸಿಕ್ಕಿ ಶ್ವಾನಗಳಿಂದ ಸುತ್ತಲ್ಪಟ್ಟ ಹೆಣ್ಣು ಹುಲ್ಲೆಯಂತೆ ರಾಕ್ಷಸ ಸ್ತ್ರೀಯರಿಂದ ಸುತ್ತುವರಿಯಲ್ಪಟ್ಟಿದ್ದಳು. ಜಘನ ಭಾಗವನ್ನು ಮುಟ್ಟುತ್ತಿದ್ದ ಕೃಷ್ಣ ಸರ್ಪದಂತೆ ಕಪ್ಪಾದ ಜಡೆಯನ್ನು ಧರಿಸಿ ಶರತ್ಕಾಲದಲ್ಲಿ ವನಸಮೂಹದಿಂದ ಒಪ್ಪುವ ಭೂದೇವತೆಯಂತೆ ತೋರುತ್ತಿದ್ದಳು. ಸುಖವಾಗಿರಲು ಯೋಗ್ಯಳು, ದುಃಖದಿಂದ ಸಂತಾಪ ಪಡುತ್ತಿದ್ದವಳು, ವಿಶಾಲವಾದ ಕಣ್ಣುಳ್ಳವಳು ಆದ ಆ ಸುಂದರಿಯನ್ನು ನೋಡಿ ಅವಳೇ ಸೀತಾದೇವಿಯಾಗಿರಬೇಕೆಂದು ಆಂಜನೇಯನು ಊಹಿಸಿದನು. ಹಿಂದೆ ರಾವಣನು ಅಪಹರಿಸಿಕೊಂಡು ಹೋಗುತ್ತಿದ್ದಾಗ ಋಷ್ಯಮೂಕ ಪರ್ವತದಲ್ಲಿ ಕುಳಿತು ನಾನು ನೋಡಿದ ಸ್ತ್ರೀಯಂತೆಯೇ ಇವಳು ಇದ್ದಾಳೆ ಎಂದು ಅವನು ಮನಸ್ಸಿನಲ್ಲಿ ಅಂದುಕೊಂಡನು. ಹನುಮಂತನು ನೋಡುತ್ತಿದ್ದ ಆ ಸ್ತ್ರೀಯಾದರೂ ಪೂರ್ಣ ಚಂದ್ರನಂತಹ ಮುಖವನ್ನು, ತೊಂಡೆಯ ಹಣ್ಣಿನಂತಹ ತುಟಿಯನ್ನು, ಕಮಲದ ಎಸಳಿನಂತಹ ನೇತ್ರಗಳನ್ನು ಹೊಂದಿ ಮನ್ಮಥನ ಭಾರ್ಯೆಯಾದ ರತಿಯೋ ಎಂಬಂತೆ ವಿರಾಜಿಸುತ್ತಿದ್ದಳು. ಸಮಸ್ತ ಜಗತ್ತನ್ನು ಬೆಳಗಿಸುವ ಚಂದ್ರ ಪ್ರಭೆಯೋಪಾದಿಯಲ್ಲಿ ಕಾಣಿಸುತ್ತಾ ದೇವಲೋಕದಿಂದ ಬಂದ ತಪಸ್ವಿನಿಯಂತೆ ಬೆಳಗುತ್ತಾ, ಹೆದರಿದ ನಾಗಾಂಗನೆಯಂತೆ ನಿಟ್ಟುಸಿರು ಬಿಡುತ್ತಾ ಧೂಮದಿಂದ ವ್ಯಾಪ್ತವಾದ ಅಗ್ನಿಯ ಜ್ವಾಲೆಯಂತಿದ್ದಳು. ಅವಳು ಶ್ರೀರಾಮನ ವಿರಹದಿಂದ ತಪಿಸುತ್ತಾ, ರಾಕ್ಷಸೇಶ್ವರನ ಪೀಡೆಯಿಂದ ನರಳುತ್ತಾ, ಹುಲ್ಲೆಯಂತೆ ಎಲ್ಲ ಕಡೆಗೂ ನೋಡುತ್ತಾ, ಕಣ್ಣಿನಿಂದ ಧಾರಾಕಾರವಾಗಿ ನೀರನ್ನು ಸುರಿಸುತ್ತಾ ಮುಖ ಕಾಂತಿಗುಂದಿದವಳಾಗಿದ್ದಳು. ಆ ಸೀತಾದೇವಿಯು ಕಪ್ಪಾದ ಮೋಡಗಳಿಂದ ಸುತ್ತುವರಿಯಲ್ಪಟ್ಟ ಚಂದ್ರನ ಕಾಂತಿಯಂತೆಯೂ, ಕ್ಷಯಗೊಂಡ ವಿದ್ಯೆಯಂತೆಯೂ, ವ್ಯಾಕರಣ ಸಂಸ್ಕಾರವಿಲ್ಲದ ವಾಕ್ಯನಂತೆಯೂ ಕೃಶಳಾಗಿ ಗುರುತು ಸಿಗದಂತೆ ಆಗಿದ್ದಳು. ಹನುಮಂತನಿಗೆ ಅವಳು ಸೀತೆ ಎಂಬ ವಿಷಯದಲ್ಲಿ ಸಂದೇಹವಾಯಿತು. ಶ್ರೀರಾಮನು ವರ್ಣಿಸಿ ಹೇಳಿದ್ದ ಒಡವೆಗಳಲ್ಲಿ ಕೆಲವು ಅವಳ ಮೈಮೇಲೆ ಕಾಣಿಸಿದ್ದರಿಂದ, ಚಿನ್ನದ ಬಣ್ಣದ ಸೀರೆಯನ್ನು ಉಟ್ಟಿದ್ದರಿಂದಲೂ ಪ್ರಾಯಶಃ ಅವಳು ಸೀತೆಯಾಗಿರಬೇಕೆಂದು ಹನುಮಂತನು ಊಹಿಸಿದನು. ಅವನು ತನ್ನ ಮನಸ್ಸಿನಲ್ಲಿ ಈ ರೀತಿ ಆಲೋಚಿಸಿದನು. ಪುಟವಿಕ್ತ ಚಿನ್ನದ ಕಾಂತಿಯಂತೆ ಕಾಂತಿಯುಳ್ಳ ಸೀತಾದೇವಿಯು ದೂರದಲ್ಲಿದ್ದರೂ ಶ್ರೀರಾಮನ ಮನಸ್ಸಿನಲ್ಲಿಯೇ ಇದ್ದಾಳೆ. ಈಕೆಯ ನಿಮಿತ್ತವಾಗಿ ರಾಮನು ವ್ಯಥೆಪಡುತ್ತಿದ್ದಾನೆ. ಶ್ರೀರಾಮನ ರೂಪ, ಗಾಂಭೀರ್ಯ, ವಿನಯಾದಿ ಗುಣಗಳಿಗೆ ಸರಿಯಾದ ಸೌಂದರ್ಯ ಲಾವಣ್ಯಾದಿ ಗುಣಸಂಪತ್ತುಳ್ಳ ಈ ದೇವಿಯ ಮನಸ್ಸು ಶ್ರೀರಾಮನಲ್ಲಿಯೂ ಆ ಮಹಾತ್ಮನ ಮನಸ್ಸು ಈಕೆಯಲ್ಲಿಯೂ ಎರಕವಾಗಿವೆ. ಎಂಥ ಇಂಥ ಪತ್ನಿಯನ್ನು ಬಿಟ್ಟು ಶೋಕಪೀಡಿತನಾಗಿ ಹಸುವನ್ನೇ ನೀಗಿಕೊಳ್ಳದೆ ಕ್ಷಣಕಾಲವಾದರೂ ಬದುಕುವುದು ಎಂಬುದನ್ನೇ ಎಂಬುದೇ ಒಂದು ಮಹಾಸಾಹಸ. ಇದು ಬೇರಾರಿಗೂ ಸಾಧ್ಯವಿಲ್ಲ ಎನ್ ಈ ರೀತಿಯಲ್ಲಿ ಆಲೋಚಿಸುತ್ತಾ ಹನುಮಂತನು ಮನಸ್ಸಿನಲ್ಲಿ ತಾನು ಶ್ರೀರಾಮನ ಬಳಿಗೆ ಸೀತಾ ವೃತ್ತಾಂತವನ್ನು ತಿಳಿಸಲು ಹೋದಂತೆ ಆನಂದಪಟ್ಟು ಶ್ರೀರಾಮನನ್ನು ಕೊಂಡಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.